ಚೆನ್ನಾಗಿ ಬರ್ತಿದ್ಯಾ?
ಅಲ್ಲಿಂದ ಓಡ್ ಬಂದೆ.
ಯಾರು ಹಿಂಗೆ ಅಂದ್ಬಿಟ್ಟು.
ಓಡ್ ಬಂದು ಇಲ್ಲಿ ಬಾಬಾ ಒಂದ್ಸಲ ಮಾಡಿದ್ರಿ, ನನ್ನ ಕರಿತೀಯ ರೋಹಿಣಿ ಅಂತ ಅಂದ್ಬಿಟ್ಟು ಬಂದು ಹಂಗ್ ಕೈ ಹಿಡ್ಕೊಂಡೆ, ಶಾಕ್ ಹೊಡಿತು.
ಅಲ್ಲ ಸರ್, ಇಲ್ಲಿ ಬಂದಾಗ
ನೀವು ಅಲ್ಲಿ ನೀವು ಹಿಂಗೆ ಓಕೆ, ನೀನ್ ಡ್ಯಾನ್ಸ್ ಮಾಡಕ್ ಶುರು ಮಾಡಿದೆ. ಓಕೆ, ಇದು ಜರ್ಕೊಡಕ್ಕೆ ಶುರು ಮಾಡಿದೆ, ಕಾಮಿಡಿ ತರ ಇಲ್ಲಿ. ಮೇಡಮ್ ನೀವು ಅಯ್ಯೋ ಇದು ಪ್ಲೇಸ್ಮೆಂಟ್. ಅಯ್ಯೋ ಈಗ ಏನ್ ಮಾಡಿದ್ವಿ ಇವಾಗ, ಏನ್ ಮಾಡೋದು ಏನ್ ಮಾಡೋದು ಗೊತ್ತಾಗ್ತಿಲ್ಲ ಗೊತ್ತಾಗ್ತಿಲ್ಲ ಅಂದ್ಬಿಟ್ಟು ಓಡೋದ್ರಿ, ಲಟ್ಟಣಿಗೆ ತಂದ್ರಿ, ಲಟ್ಟಣಿಗೆ ತಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡ್ರಿ ಅತ್ತೆ ಹತ್ರ. ಓಕೆ, ಇಲ್ಲಿ ಇಲ್ಲಿ ಬಂದ್ಬಿಡಿ, ಈ ಕಡೆ ಕಾಣಿಸ್ತೀರಿ ಅವ್ರ ದೇವರಿಗೆ.
ಆ ಕಡೆ.
ಅತ್ತೆ ಈಗ ನಿಮ್ಮನ್ನು ಒಡೆದಿಲ್ಲ.
ನಿಮಗೆ ಯಾರು ಸತ್ರ ಏನಂತೆ, ನೀವು ಚೆನ್ನಾಗಿರ್ಬೇಕಷ್ಟೇ. ಸೆಲ್ಫಿಶ್ ಕಣ್ರಿ ನೀವು.
ಲೇ ಮನೋಜ, ಏನ್ ಮನುಷ್ಯನ ನೀನು ಲೇ? ಎಲ್ಲಾರ್ಗು ಅಪಾಯ ಮಾಡಿದ್ದು ಅಲ್ದೆ ಸಾರಿನೂ ಕೇಳ್ದೆ ಅಬ್ಬ ಸದ್ಯ ನಾನ್ ಬದುಕ್ಬಿಡ್ತಾ ಇದ್ದೆ ಅಂತ ನೋಡು.
ಅತ್ತೆ ಒಪ್ಕೊಳ್ಳಿ ಅತ್ತೆ, ಪೂಜೆ ಮಾಡ್ಬಿಡಿ, ಒಂದಿನ ತಾನೆ.